ನಮ್ಗೆ ಯಾವ ತರ ಬೆಳಿಬೇಕು, ನೀನ್ ಯಾವ ತರ ಹೋಗ್ಬೇಕು ಅನ್ನೋದನ್ನ ಹೇಳ್ಕೊಟ್ಟ. ನಾನೊಬ್ಬನೇ ಅಲ್ಲ, ಸಾವಿರಾರು ಕಲಾವಿದರು ಅದರಿಂದ ಬೆಳೀತು. ನಾನು ಈ ಮಟ್ಟಕ್ಕೆ ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟಕ್ಕೆ ಇರಬೇಕು ಅಂತ ಕಾರಣ ಗೊಲ್ಲಹಳ್ಳಿ ಶಿವಪ್ರಸಾದ್ ಅವರ ಬರವಣಿಗೆ, ಅವ್ರ ಮನದಾಳದ ಮಾತುಗಳಿಂದ ನಾನು ಬರವಣಿಗೆ ಅವ್ರ ಹಾಡುಗಳ ಮುಖಾಂತರ ನನ್ನ ಹೆಸರುವಾಸಿಯಾಗಿದ್ದು. ಈ ಕಾರಣಕರ್ತರು ಮತ್ತೆ ನನಗೆ ಪುಷಪ್ ಕೊಟ್ಟಿದ್ದು ನಮ್ಮ ತಂದೆ ನರಸಿಂಹಪ್ಪನವರು. ಅವರ ಆದರ್ಶ ಹಿಡ್ಕೊಂಡು ನಾನು ಅವ್ರು ಇವತ್ತು ಅಷ್ಟೇ, ನಾನು ಬದುಕಿರೋವರೆಗೂ ಅವರ ಆದರ್ಶ ಹಿಡ್ಕೊಂಡೇ ಹೋಗ್ತೀನಿ ನಾನು. ಹಾಗೆ ನನಗೆ ಒಂದು ಸಂತೋಷವನ್ನ ಮ- ಮ- ನಾನು ಸಾಧಿಸ್ತೀನಿ ಅನ್ನೋ ಸಂತೋಷನ ಕೊಟ್ಟಿದ್ದು ಡಾಕ್ಟರ್ ಮಂಜುನಾಥ್ ರೆಡ್ಡಿ ಅವರು. ನಮಗೆ ಕಷ್ಟ ಕಾಲದಲ್ಲಿ ಊಟ ಹಾಕಿ ಎಷ್ಟೋ ಜನ ನಮ್ಮನ್ನು ಸಾಕಿದ್ದಾರೆ. ಅವ್ರು ಇವತ್ತು ಅವ್ರು ಮರೆಯಲ್ಲ. ನಂಗೆ ತುಂಬಾ ಸಂತೋಷ ಆಯ್ತು. ಇಲ್ಲಿ ಕಾರಣಕರ್ತರು ಎಲ್ಲರೂ, ಇಲ್ಲಿ ಕೂತಿರೋರು ಎಲ್ಲರೂ ಸುಮಾರು ಜನ ಸುಮಾರು ವರ್ಷಗಳು ಊಟಕ್ಕಿಲ್ದೆ ಇದ್ದಾಗ ನಾನು ನಮ್ಗೆ ನಮ್ಮ ಡಿ ಆರ್ ಓನರ್ ಅವ್ರ ಮನೆಯಲ್ಲಿ ನಮ್ಗೆ ಹಸುವನ್ನು ತಿಳಿಸ್ಕೊಂಡಿದೀವಿ. ಅವ್ರು ಯಾವತ್ತು ನಾನು ಏನೇ ಕಾರ್ಯಕ್ರಮ ಮಾಡಿ ಏನೇ ಮಾಡಿದ್ರು ಕೂಡ ಅವ್ರ ಗೆರೆ ದಾಟಿ ನಾವು ಹೋಗ್ತಾ ಇರ್ಲಿಲ್ಲ. ಮತ್ತೆ ನಮ್ಗೊಂದು ಹುಮ್ಮಸ್ಸು ಒಂದ್ ಇದು ಕೊಟ್ಟಿದ್ದು, ನೀನೇನಾದ್ರೂ ಆಗ್ಬೇಕು, ಇದು ಮಾಡ್ಬೇಕು ಅನ್ನೋದನ್ನ ಮೋಟಿವೇಟ್ ಮಾಡಿದ್ದು ಸನ್ಮಾನ್ಯ ಶ್ರೀ ಶ್ರೀನಿವಾಸ ರೆಡ್ಡಿ ಅಣ್ಣ. ಆ ಹೆಣ್ಣನ್ನು ನಾವು ಇವತ್ತು ಮರೆಯಲ್ಲ. ನನಗೊಂದು ವೇದಿಕೆಯಲ್ಲಿ ಅಚ್ಚುಕಟ್ಟಾಗಿ ನನಗೆ ಮಾರ್ಗದರ್ಶಿಗಳೇ ಇದ್ರು. ನಮ್ಮ ಗುರುಗಳು ರಾಧಾ ಮೇಡಮ್ಮ, ಇನ್ನು ಗುರುಗಳು ಬರ್ಬೇಕಾಗಿತ್ತು, ಬರ್ಲಿಲ್ಲ. ಅವ್ರು ತುಂಬಾ ಪ್ರೀತಿಯಿಂದ ಮಾ- ಯಾವತ್ತೂ ಟೀಚರ್ ತರ ನೋಡಿಲ್ಲ, ಮಗು ತರ ನೋಡಿದ್ರು. ಇವೆಲ್ಲ ಕಾರಣಕರ್ತರು ಈ ಪ್ರಶಸ್ತಿಗಳು ನನಗೆ ನನಗೆಲ್ಲ ಬಂದಿರೋದು, ಇಲ್ಲಿ ನಮ್ಮ ತಂದೆಗೆ ಬಂದಿರೋದು, ನನಗಲ್ಲ. ಅವರು ಸಾಧನೆಗಳನ್ನ, ಅವ್ರ ಇದನ್ನ ನಮ್ಮ ಚಿಕ್ಕಪ್ಪ ಅವರು ಅವರಿಗೆ ಬಂದಂಗೆ ನನಗೆ ನನಗೆಲ್ಲ ನಮ್ಗೆ ಬಂದಿಲ್ಲ. ನಮ್ಮ ಊರಿಗೆ ಬಂದಂಗೆ, ನಮ್ಮ ಜಿಲ್ಲೆಗೆ ಬಂದಂಗೆ, ನಮ್ಮ ತಾಲೂಕ್ ಬಂದಂಗೆ, ನನಗೊಬ್ಬರಿಗಲ್ಲ ಪ್ರತಿಯೊಬ್ಬ ಕಲಾವಿದರಿಗೂ ಅದು ಪಾಲಿರ್ತದೆ ಅಂತ ಹೇಳ್ಬಿಟ್ಟು ನನ್ಗಿಷ್ಟು ಮಾತ್ರ ಕರ್ಕೊಂಡ್ ಬಂದು ನಮ್ಮ ಬಾಬು, ನಾವು ಇವರೆಲ್ಲ, ಮತ್ತೆ ನಮ್ಮ ಸಂಸದರ ವಿಜಯ್ ಕುಮಾರ್ ಅಣ್ಣ, ಮತ್ತೆ ನಮ್ಮ ಮೆಕ್ಯಾನಿಕ್ ಸೀನಣ್ಣ ಅವರ ತಂಡ ನನಗೆ ತುಂಬಾ ಸ- ಹುಮ್ಮಸ್ಸಾಗಿ ಸಹಕಾರ ಕೊಟ್ರು. ಮತ್ತೆ ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ನಾನು ತುಂಬಾ ಧನ್ಯವಾದಗಳು. ನಾನು ಈ ಕಾರ್ಯಕ್ರಮ ಮಾಡ್ಕೋಬೇಕು ಅಂತಲ್ಲ, ನನಗೆ ಇವೆಲ್ಲ ಪ್ರಶಸ್ತಿಗಳು ಅವೆಲ್ಲ ಮಾಮೂಲಿ ಬರ್ತಾ ಇರ್ತದೆ. ಈ ಕಾರ್ಯಕ್ರಮ ನನಗೆ ಅವಶ್ಯಕತೆ ಇರ್ಲಿಲ್ಲ, ಆದ್ರೆ ಅವ್ರ ಪ್ರೀತಿಯಿಂದ ನನಗೆ ಇಷ್ಟು ಮಾತ್ರ ಗೌರವಿಸಿದ್ದಕ್ಕೆ ಅವ್ರಿಗೆಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ ಧನ್ಯವಾದಗಳು.